ಒಂದ್ ನಿಮಿಷ ರಮ್ಮ ಇದು ಇದು Karnataka ಇದು Karnataka madam
One second. You have not given me employment. You have okay. So this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first Kannada first madam Kannada first ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು ಮಾತಾಡೋದೇ ಇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡ್ಬೇಕು ಕನ್ನಡ ಮಾತಾಡ್ಬೇಕಲ್ಲ madam Kannada madam Madam ಇದು ಕರ್ನಾಟಕ ಇದು Karnataka.
This is India. I will not. I will not speak Kannada. I will not speak Kannada for sure. Eh, No. Hindi. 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 You just talk to my SBI. You just talk to my SBI chairman.
Madam chairman ಮಾತಾಡಂಗಿಲ್ಲ ಇದು ಆರ್ ಬಿ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ ಸರ್ ದಯವಿಟ್ಟು ಮಾತಾಡ್ಬೇಡಿ
I will not speak Kannada.
ಸರ್ ನಮ್ ಜೊತೆಲಿ ಅವ್ರು
ಮೇಡಮ್ ಒಂದ್ ನಿಮಿಷ
I will not speak
ಕನ್ನಡನೇ ಬರಲ್ಲ
ಹಾ?
Kannada.
ಕನ್ನಡನೇ ಬರಲ್ವಾ
नहीं, I will not speak Kannada.
ಬರಲ್ಲ ಒಂಚೂರು ಬರಲ್ಲ ಸುಳ್ಳು ಹೇಳೋದು ಬೇಡ ಅವ್ರಿಗೆ
ಅಕೌಂಟ್ ಎಲ್ಲಿದೆ ಹೋಗ್ಲಿ ಇಲ್ಲಿದ್ಯಾ ಈ ಬ್ರಾಂಚ್
ಹ್ಮ್ ಇರಿ ಇರಿ ಸರ್ ಮಾತಾಡಿ ಮೇಡಮ್ ನೀವು
I will not speak Kannada.
ಒಂದ್ ಸ್ವಲ್ಪನೂ
ಮಾತಾಡಲ್ಲ ಮೇಡಮ್
I don't know.
ಬರಲ್ಲ.
ಸೂಪರ್ ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ ಇದು ಕರ್ನ ಇದು ಎಸ್‌ಬಿಐ ಬ್ಯಾಂಕ್ ಚಂದಾಪುರದಲ್ಲಿರುವ S B I Surya city back side ಅಲ್ಲಿ ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ ಕನ್ನಡ ವ್ಯಕ್ತಿಗಳು ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು ಎಸ್‌ಬಿಐ ಬ್ಯಾಂಕ್ ನಾವು ಬುದ್ಧಿ ಕೆಲಸನ ಆಯ್ತು ನೋಡೋಣ ಪ್ಲೀಸ್ ನೀವು ಎಂಟ್ರಿ ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್ ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್
mobile mobile ಜೋಬಲ್ಲಿ ಆನ್ ಮಾಡ್ಕೊಂಡು.
Okay, okay, fine.
ಆಯ್ತು ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ ಕನ್ನಡ ಮಾತಾಡೋದೇ ಇಲ್ಲ ಓಹೋ ಸೂಪರ್ ಮೇಡಮ್ ಸೂಪರ್ ನೋಡಿ ವೀಕ್ಷಕರೇ ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ ತುಂಬಾ ಉತ್ತಮ ಬಿಡಿ ಸೂಪರ್ ಕನ್ನಡ.
Okay, I don't know and I will never speak Kannada.